ಒಂದು ದೇವಸ್ಥಾನ ಸಂಪೂರ್ಣ ಕಲ್ಲಿನಿಂದ ಒಂದೇ ಶಿಲೆಯಿಂದ ಕೆತ್ತಿದ್ರೆ ಹೇಗಿರುತ್ತೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಇದು ಕನ್ಸಲ್ಲ, ಎಲ್ಲೋರಾದ ಕೈಲಾಸ ದೇವಸ್ಥಾನ. ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ನಿರ್ಮಿತ ಆಗಿರೋ ಈ ದೇವಸ್ಥಾನದ ರಹಸ್ಯಗಳಾದ್ರೂ ಏನು? ಬನ್ನಿ ನೋಡೋಣ. ಕೈಲಾಸ ದೇವಸ್ಥಾನನ ಎಲ್ಲೋರಾದ ಕೇವ್ ಸಿಕ್ಸ್ಟೀನ್ ಅಂತಾನೂ ಕರೀತಾರೆ. ಇದು ಎಂಟನೇ ಶತಮಾನದಲ್ಲಿ ರಾಷ್ಟ್ರಕೂಟ ರಾಜ ಕೃಷ್ಣ ಪ್ರಥಮನ ಕಾಲದಲ್ಲಿ ನಿರ್ಮಾಣ ಆಯಿತು. ಭಗವಾನ್ ಶಿವನಿಗೆ ಸಮರ್ಪಿತವಾಗಿರೋ ಈ ದೇವಸ್ಥಾನ ಒಂದೇ ಬಂಡೆಯಿಂದ ಕೆತ್ತಿದ ಜಗತ್ತಿನ ಅತಿ ದೊಡ್ಡ ಶಿಲಾ ದೇವಾಲಯಗಳಲ್ಲಿ ಒಂದು. ಕಲ್ಲುಗಳನ್ನ ಒಂದ್ರ ಮೇಲೆ ಒಂದನ್ನಿಟ್ಟು ದೇವಸ್ಥಾನ ಕಟ್ಟೋದು ಸಹಜ. ಆದರೆ ಇಲ್ಲಿಯ ಕಲಾವಿದರು ಬಂಡೆಯ ಮೇಲಿನಿಂದ ಪ್ರಾರಂಭಿಸಿ ಕೆಳಗಿನವರೆಗೂ ಕೆತ್ತಿದ್ದಾರೆ. ಸುಮಾರು ಎರಡು ಲಕ್ಷ ಟನ್ ಕಲ್ಲುಗಳನ್ನ ಯಾವುದೇ ಯಂತ್ರಗಳ ಸಹಾಯವಿಲ್ಲದೆ ಬರೀ ಕೈಯಿಂದಾನೇ ಈ ಸಾಧನೆಯನ್ನ ಮಾಡಿದ್ದಾರೆ. ಕೈಲಾಸ ದೇವಸ್ಥಾನ ಗ್ರೀಸ್ನ ಪಾರ್ಥನನ್ ದೇವಾಲಯಕ್ಕಿಂತ ಎರಡು ಪಟ್ಟು ದೊಡ್ಡದು. ಒಳಗೆ ವಿಶಾಲ ಆವರಣ, ಆನೆಯ ಪ್ರತಿಮೆಗಳು, ಸುಂದರ ಶಿಲ್ಪಿಗಳು ಎಲ್ಲವೂ ಒಂದೇ ಶಿಲೆಯಿಂದ ಕೆತ್ತಲಾಗಿದೆ. ಮುಖ್ಯ ದೇವಸ್ಥಾನದ ಎದುರು ನಂದಿ ಮಂಟಪ ಇದೆ. ರಾಮಾಯಣ, ಮಹಾಭಾರತ ಮತ್ತು ಪುರಾಣಗಳ ಕತೆಗಳನ್ನ ಗೋಡೆಗಳ ಮೇಲೆ ಕೆತ್ತಲಾಗಿದೆ. ಪ್ರತಿಯೊಂದು ಕಲ್ಲು ಒಂದೊಂದು ವಿಶಿಷ್ಟವಾದ ಕಥೆಯನ್ನ ಹೇಳುತ್ತೆ. ಇಷ್ಟು ನಿಖರವಾಗಿ ಅಷ್ಟು ವೇಗದಲ್ಲಿ ಹೇಗೆ ಕೆತ್ತಿರ್ಬೋದು ಅಂತ ಇತಿಹಾಸಕಾರರು ಈಗಲೂ ಕೂಡ ಅಚ್ಚರಿ ಪಡ್ತಾರೆ. ಕೆಲವರು ಇದನ್ನ ಶತಮಾನಗಳು ಬೇಕು ಅಂತಾನೂ ಹೇಳಿದ್ದಾರೆ. ಆದರೆ ದಾಖಲೆಗಳ ಪ್ರಕಾರ ಕೇವಲ ಇಪ್ಪತ್ತು ವರ್ಷಗಳಲ್ಲಿ ಇದು ಪೂರ್ಣಗೊಂಡಿದೆ. ಕೈಲಾಸ ದೇವಸ್ಥಾನ ಇಂದಿಗೂ ವಿಶ್ವ ವಾಸ್ತುಶಿಲ್ಪಗಳನ್ನ ಬೆರಗುಗೊಳಿಸುತ್ತದೆ. ಇದು ಬಂಡೆಯಿಂದಲೇ ದೇವಸ್ಥಾನವನ್ನ ಸೃಷ್ಟಿಸಿದ ನಮ್ಮ ಪೂರ್ವಜರ ಪ್ರತಿಭೆಗೆ ಸಾಕ್ಷಿಯಾಗಿದೆ. ಎಲ್ಲೋರಾಗೆ ಹೋಗೋ ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ಈ ಅದ್ಭುತನ ಕಣ್ತುಂಬಿಕೊಳ್ಳಿ.